ಅಯ್ಯೋ, ಈ ಕೆಲ್ಸನ ನಾಳೆ ಮಾಡಿದ್ರಾಯ್ತು ಅಂತ ನಾವು ಎಷ್ಟು ಸಲ ಅನ್ಕೊಂಡಿರ್ತೀವಲ್ವಾ? ಈ ಕೆಲ್ಸ ಮುಂದೂಡೋದು ಅನ್ನೋದಿದೆಯಲ್ಲ, ಇದೊಂದು ದೊಡ್ಡ ಸಮಸ್ಯೆ. ಆದ್ರೆ Brian Tracy ಅವರ Eat That Frog ಪುಸ್ತಕದಲ್ಲಿ ಇದಕ್ಕೊಂದು ಸಖತ್ ಸಿಂಪಲ್ ಆದ ಪರಿಹಾರ ಇದೆ. ಕಮ್ಮಿ ಟೈಮಲ್ಲಿ ಜಾಸ್ತಿ ಕೆಲಸ ಮಾಡೋದು ಹೇಗೆ ಅಂತ ಇವತ್ತು ತಿಳ್ಕೋಣ ಬನ್ನಿ. ನಿಮ್ಮ ದಿನ ಹೇಗೆ ಶುರು ಆಗತ್ತಾ? ಕಣ್ಣು ಬಿಟ್ಟ ತಕ್ಷಣ ಅಬ್ಬಾ, ಮಾಡೋಕೆ ಬೆಟ್ಟದಷ್ಟು ಕೆಲಸ ಇದೆ, ಆದ್ರೆ ಟೈಮೇ ಇಲ್ಲ ಅಂತ ಅನ್ನಿಸ್ತಾ? ಹೌದು, ಈ ಫೀಲಿಂಗ್ ನಮ್ಮೆಲ್ರಿಗೂ ಒಂದಲ್ಲ ಒಂದ್ಸಲ ಬಂದೇ ಇರುತ್ತೆ. ಮಾಡಬೇಕಾದ ಕೆಲಸಗಳ ಲಿಸ್ಟ್ ಮಾತ್ರ ಉದ್ದ ಆಗ್ತಾನೇ ಇರುತ್ತೆ, ಆದ್ರೆ ನಮ್ಗೆ ಒತ್ತಡ ಹೆಚ್ಚಾಗ್ತಾ ಇರುತ್ತೆ. ನೋಡಿ, ಇಲ್ಲೇ ನಾವೊಂದು ದೊಡ್ಡ ತಪ್ಪಲ್ಲಿ ಸಿಕ್ಕಾಕೋದು. ಇಮೇಲ್ ಚೆಕ್ ಮಾಡೋದು, ಮೆಸೇಜ್ಗೆ ರಿಪ್ಲೈ ಮಾಡೋದು, ಈ ತರಹದ ಚಿಕ್ಕ ಪುಟ್ಟ ಸುಲಭದ ಕೆಲಸಗಳನ್ನೆಲ್ಲ ಮೊದಲು ಮುಗಿಸ್ಬಿಡ್ತೀವಿ. ಯಾಕಂದ್ರೆ ಅವು ಈಸಿ. ಆದ್ರೆ ನಮ್ಮ ಗುರಿ ಮುಟ್ಟೋಕೆ ಯಾವುದು ನಿಜವಾಗ್ಲೂ ಮುಖ್ಯವೋ ಆ ದೊಡ್ಡ ಕೆಲಸ ಮಾತ್ರ ಹಾಗೇ ಉಳಿದ್ಬಿಡುತ್ತೆ. ಇದೇ ನಮ್ಮ ಪ್ರೋಗ್ರೆಸ್ಗೆ ಅಡ್ಡಗಾಲ್ ಹಾಕೋದು. ಹಾಗಿದ್ರೆ ಈ ಸಮಸ್ಯೆಗೆ ಪರಿಹಾರ ಏನು? ಅಲ್ಲೇ ಬರೋದು ಈ ಪುಸ್ತಕದ ಮೇನ್ ಐಡಿಯಾ. ಅದೇನಂದ್ರೆ, ಮೊದಲು ನಿಮ್ಮ ಕಪ್ಪೆ ಯಾವುದು ಅಂತ ಕಂಡಿಡಿಬೇಕು. ನಿಮ್ಮ ಕಪ್ಪೆ ಅಂದ್ರೆ ಬೇರೆ ಏನೂ ಅಲ್ಲ, ನಿಮ್ಮ ಅತಿ ದೊಡ್ಡ, ಅತಿ ಮುಖ್ಯವಾದ ಕೆಲಸ. ಹೌದು, ಯಾವ ಕೆಲಸ ಮಾಡೋಕೆ ನಿಮ್ಗೆ ಜಾಸ್ತಿ ಬೇಜಾರು ಬರುತ್ತೋ, ಯಾವುದನ್ನ ಪದೇ ಪದೇ ಮುಂದೂಡ್ತೀರೋ ಅದೇ ನಿಮ್ಮ ಕಪ್ಪೆ. ರೂಲ್ ತುಂಬಾನೇ ಸಿಂಪಲ್. ಪ್ರತಿದಿನ ಬೆಳಗ್ಗೆ ಬೇರೆ ಯಾವ ಕೆಲಸನೂ ಮುಟ್ಟೋಕ್ಕೂ ಮುಂಚೆ ನಿಮ್ಮ ಆ ಅತಿ ದೊಡ್ಡ ಕಷ್ಟದ ಕಪ್ಪೆಯನ್ನು ತಿಂದ್ಬಿಡ್ಬೇಕು. ಅಂದ್ರೆ ಆ ಕೆಲಸವನ್ನು ಮುಗಿಸ್ಬಿಡ್ಬೇಕು. ಹೀಗ್ ಮಾಡಿದ್ರೆ ಏನಾಗುತ್ತೆ ಗೊತ್ತಾ? ಆ ಒಂದೇ ಒಂದು ಕೆಲಸ ನಿಮ್ಗೆ ಇಡೀ ದಿನಕ್ಕೆ ಬೇಕಾದ ಎನರ್ಜಿ ಮತ್ತು ಕಾನ್ಫಿಡೆನ್ಸ್ ಕೊಡುತ್ತೆ. ಇದು ನಿಮ್ಮ ಜೀವನದ ಮೇಲೆ ದೊಡ್ಡ ಮಟ್ಟದಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಮಾಡುತ್ತೆ. Brian Tracy ಹೇಳೋ ಹಾಗೆ, ಯಾವ ಒಂದು ಕೆಲಸದಿಂದ ನಿಮ್ಗೆ ದೊಡ್ಡ ಸಕಾರಾತ್ಮಕ ಫಲಿತಾಂಶ ಸಿಗುತ್ತೋ ಅದನ್ನೇ ನಿಮ್ಮ ಫಸ್ಟ್ ಪ್ರಿಯಾರಿಟಿ ಮಾಡಿಕೊಂಡು ತಕ್ಷಣವೇ ಶುರು ಮಾಡ್ಬಿಡಿ ಅಂತ. ಇದೇ ಈ ಇಡೀ ಪುಸ್ತಕದ ಸಾರಾಂಶ. ಓಕೆ, ಕಪ್ಪೆ ಯಾವುದು ಅಂತ ಗೊತ್ತಾಯ್ತು, ಅದನ್ನ ಬೆಳಗ್ಗೆನೆ ಮುಗಿಸ್ಬೇಕು ಅಂತಾನೂ ಗೊತ್ತಾಯ್ತು. ಆದ್ರೆ ಇದನ್ನ ಪ್ರಾಕ್ಟಿಕಲ್ ಆಗಿ ಮಾಡೋದು ಹೇಗೆ? ಬನ್ನಿ, ಅದಕ್ಕೆ ಬೇಕಾದ ಕೆಲವು ಟೂಲ್ಸ್ ಬಗ್ಗೆ ನೋಡೋಣ. ಅದೇ ಪ್ಲಾನ್ ಮಾಡೋದು, ಆದ್ಯತೆ ಕೊಡೋದು, ಮತ್ತೆ ಕೆಲಸ ಮಾಡಿ ಮುಗಿಸೋದು. ಮೊದಲೇ ಟೂಲ್ ಟೆನ್ ನೈಂಟಿ ನಿಯಮ. ಇದು ಸಖತ್ ಪವರ್ಫುಲ್. ಇದ್ರ ಪ್ರಕಾರ ಒಂದು ಕೆಲಸ ಶುರು ಮಾಡಕ್ ಮುಂಚೆ ಅದನ್ನ ಪ್ಲಾನ್ ಮಾಡಕ್ಕೆ ನೀವು ಖರ್ಚು ಮಾಡೋ ಹತ್ತು ಪರ್ಸೆಂಟ್ ಸಮಯ ಆ ಕೆಲಸ ಮುಗ್ಸೋಕೆ ಬೇಕಾದ ತೊಂಬತ್ತು ಪರ್ಸೆಂಟ್ ಎಫರ್ಟನ್ನ ಉಳಿಸುತ್ತಂತೆ. ಅದಕ್ಕೆ ಹೇಳ್ತಾರಲ್ಲ, ಆಕ್ಷನ್ಗಿಂತ ಪ್ಲಾನಿಂಗ್ ಬಹಳ ಮುಖ್ಯ ಅಂತ. ಈಗ ನಾವು ಇನ್ನೊಂದು ಇಂಪಾರ್ಟೆಂಟ್ ರೂಲ್ ಬಗ್ಗೆ ನೋಡೋಣ. ಇದನ್ನ ಪ್ಯಾರೆಟೋ ಪ್ರಿನ್ಸಿಪಲ್ ಅಥವಾ ಏಯ್ಟಿ ಟ್ವೆಂಟಿ ರೂಲ್ ಅಂತ ಕರೀತಾರೆ.
ಈ ಏಯ್ಟಿ ಟ್ವೆಂಟಿ ನಿಯಮ ಏನ್ ಹೇಳುತ್ತೆ ಅಂದ್ರೆ, ನಮಗೆ ಸಿಗೋ ಏಯ್ಟಿ ಪರ್ಸೆಂಟ್ ರಿಸಲ್ಟ್ಸ್ ನಾವು ಮಾಡುವ ಕೇವಲ ಟ್ವೆಂಟಿ ಪರ್ಸೆಂಟ್ ಕೆಲಸಗಳಿಂದ ಬರುತ್ತೆ ಅಂತ. ಅಂದ್ರೆ ನಮ್ಮ ಟುಡೂ ಲಿಸ್ಟ್ನಲ್ಲಿರೋ ಎಲ್ಲ ಕೆಲಸನೂ ಒಂದೇ ಥರ ಇಂಪಾರ್ಟೆಂಟ್ ಅಲ್ಲ.
ಆ ಟ್ವೆಂಟಿ ಪರ್ಸೆಂಟ್ ಕೆಲಸಗಳೇ ನಮ್ಮ ನಿಜವಾದ ಕಪ್ಪೆಗಳು. ಅವು ಯಾವುವು ಅಂತ ಗುರುತಿಸೋಕೆ ಈ ರೂಲ್ ಹೆಲ್ಪ್ ಮಾಡುತ್ತೆ.
ಸರಿ, ನಮ್ಮ ಕೆಲಸಗಳನ್ನ ಪ್ರಿಯಾರಿಟಿ ಪ್ರಕಾರ ಹಾಕೋಕೆ ಇಲ್ಲೊಂದು ಸಿಂಪಲ್ ಟೆಕ್ನಿಕ್ ಇದೆ. ಅದೇ A B C D E method. A ಅಂದ್ರೆ ಮಾಡ್ಲೇಬೇಕಾದ ಅತಿ ಮುಖ್ಯವಾದ ಕೆಲಸ. ಬಿ ಅಂದ್ರೆ ಮಾಡಬೇಕು, ಆದ್ರೆ ಎ ಅಷ್ಟು ಅರ್ಜೆಂಟ್ ಅಲ್ಲ. ಸಿ ಅಂದ್ರೆ ಮಾಡಿದ್ರೆ ಒಳ್ಳೇದು, ಮಾಡ್ದಿದ್ರೆ ಏನೂ ಆಗಲ್ಲ. ಡಿ ಅಂದ್ರೆ ಇದನ್ನ ಬೇರೆಯವರಿಗೆ ವಹಿಸ್ಬೋದು. ಆರ್ ಇ ಅಂದ್ರೆ ಇದನ್ನ ಮಾಡೋದೇ ಬೇಡ, ಲಿಸ್ಟಿಂದ ತೆಗ್ದುಹಾಕಿ. ಇದರಲ್ಲಿ ನಿಮ್ಮ ಎ ಒನ್ ಕೆಲಸ ಅಂದ್ರೆ ನಿಮ್ಮ ಅಸಲಿ ಕಪ್ಪೆ ಯಾವುದು ಅಂತ ಗುರ್ತಿಸಿ ಅದನ್ನ ಮೊದಲು ಮುಗಿಸಿ. ಕೆಲವೊಮ್ಮೆ ನಮ್ಮ ಕಪ್ಪೆ ಎಷ್ಟು ದೊಡ್ಡದಿರುತ್ತೆ ಅಂದ್ರೆ ಅದನ್ನ ನೋಡ್ದೇ ಶುರು ಮಾಡೋಕೆ ಭಯ ಆಗುತ್ತೆ. ಅಬ್ಬಾ, ಇಡೀ ಬೆಟ್ಟ ಹತ್ತಬೇಕಲ್ಲ ಅಂತ ಅನ್ಸ್ಬಿಡುತ್ತೆ. ಇಂತಹ ದೊಡ್ಡ ಕಪ್ಪೆಗಳನ್ನ ಹ್ಯಾಂಡಲ್ ಮಾಡೋದು ಹೇಗೆ? ಸಿಂಪಲ್, ಅದನ್ನ ಸಣ್ಣ ಸಣ್ಣ ತುಂಡುಗಳಾಗಿ ಕಟ್ ಮಾಡಬೇಕು. ಹೌದು, ಅತಿ ದೊಡ್ಡ ಕಪ್ಪೆಗಳು ನಿಜಕ್ಕೂ ಬೆದರಿಸೋ ಥರ ಇರ್ತವೆ. ಮತ್ತು ಇದೇ ನಾವು ಕೆಲಸ ಮುಂದೂಡೋಕೆ ಒಂದು ಮುಖ್ಯ ಕಾರಣ. ಒಂದೇ ಸಲಕ್ಕೆ ಇಡೀ ಬೆಟ್ಟ ಹತ್ತೋಕಾಗಲ್ಲ, ಆದ್ರೆ ಒಂದೊಂದೇ ಹೆಜ್ಜೆ ಇಡಬಹುದಲ್ವೇ? ಇದಕ್ಕಾಗಿ ಎರಡು ಟೆಕ್ನಿಕ್ಗಳಿವೆ. ಮೊದಲನೇದು ಸಲಾಮಿ ಸ್ಲೈಸ್, ಅಂದ್ರೆ ದೊಡ್ಡ ಕೆಲಸವನ್ನ ಸಣ್ಣ ಸಣ್ಣ ಸ್ಟೆಪ್ಸ್ ಆಗಿ ಡಿವೈಡ್ ಮಾಡಿ ಒಂದೊಂದೇ ಸ್ಲೈಸನ್ನ ಮುಗಿಸೋದು. ಇನ್ನೊಂದು ಸ್ವಿಸ್ ಚೀಸ್ ಟೆಕ್ನಿಕ್, ಅಂದ್ರೆ ಕೆಲಸದಲ್ಲಿ ಒಂದು ಸಣ್ಣ ಹೋಲ್ ಪಂಚ್ ಮಾಡೋದು. ಅಂದ್ರೆ ಸುಮ್ಮನೆ ಒಂದು ಫೈವ್ ಟೆನ್ ಮಿನಿಟ್ಸ್ ಆ ಕೆಲಸ ಮಾಡಿ. ಹೀಗೆ ಮಾಡಿದ್ರೆ ಕೆಲಸ ಶುರು ಮಾಡೋಕೆ ಇರೋ ಅಡೆತಡೆನೇ ಹೊರಟೋಗುತ್ತೆ.
ಈ ಎಲ್ಲ ಟೆಕ್ನಿಕ್ಸ್ಗಳನ್ನ ಫಾಲೋ ಮಾಡೋಕೆ ನಮ್ಮನ್ನ ಯಾವುದು ಮೋಟಿವೇಟ್ ಮಾಡುತ್ತೆ ಗೊತ್ತಾ? ನಮ್ಮ ಮೈಂಡ್ಸೆಟ್. ಅದೇ ಮೊಮೆಂಟಮ್ ಮೈಂಡ್ಸೆಟ್ ಅಥವಾ ಆವೇಗದ ಮನಸ್ಥಿತಿ.
ನಾವು ಒಂದು ಕೆಲಸವನ್ನ ಪೂರ್ತಿಯಾಗಿ ಮುಗಿಸಿದಾಗ ನಮ್ಮ ಮೆದುಳಿನಲ್ಲಿ ಎಂಡಾರ್ಫಿನ್ ಅನ್ನೋ ಹಾರ್ಮೋನ್ ರಿಲೀಸ್ ಆಗುತ್ತೆ. ಇದು ನಮಗೆ ಖುಷಿ ಮತ್ತು ಶಕ್ತಿಯ ಒಂದು ಫೀಲ್ ಕೊಡುತ್ತೆ. ಇದು ಒಂದು ರೀತಿ ಕೆಲಸ ಮುಗಿಸೋದಕ್ಕೆ ಪಾಸಿಟಿವ್ ಎಡಿಕ್ಷನ್ ಕ್ರಿಯೇಟ್ ಮಾಡುತ್ತೆ. ಈ ಪ್ರೋಸೆಸ್ ಒಂದು ಸೈಕಲ್ ತರಹ ಕೆಲಸ ಮಾಡುತ್ತೆ. ಒಂದು ಕೆಲಸ ಮುಗಿಸಿದಾಗ ಸಿಗೋ ಆ ವಿನಿಂಗ್ ಫೀಲಿಂಗ್ ಮುಂದಿನ ಕೆಲಸ ಶುರು ಮಾಡಕ್ಕೆ ನಮ್ಮನ್ನ ಹುರಿದುಂಬಿಸುತ್ತೆ. ಹೀಗೆ ಒಂದರ ಹಿಂದೆ ಒಂದು ಕೆಲಸ ಮುಗಿಸ್ತಾ ಹೋದ್ರೆ ಆ ಮೊಮೆಂಟಲ್ ನಮ್ಮ ಮುಂದೂಡುವಿಕೆಯ ಕೆಟ್ಟ ಅಭ್ಯಾಸವನ್ನ ಬುಡ ಸಮೇತ ಕಿತ್ತಾಕುತ್ತೆ. ಸರಿ, ಇಷ್ಟೆಲ್ಲ ತಿಳ್ಕೊಂಡಾಯ್ತು. ಈಗ ಇದನ್ನ ಆಕ್ಷನ್ಗಿಳಿಸೋ ಟೈಮ್. ಹಾಗೆಂದ್ರೆ ನಮ್ಮ ಮುಂದಿನ ಹೆಜ್ಜೆ ಏನಾಗಿರ್ಬೇಕು? ಹಾಗಾದ್ರೆ ಯೋಚನೆ ಮಾಡಿ, ನಾಳೆ ಬೆಳಗ್ಗೆ ನೀವು ಮೊದಲು ತಿನ್ಲಿರುವ ಆ ಒಂದು ಕಪ್ಪೆ ಯಾವುದು? ನಿಮ್ಮ ಲಿಸ್ಟ್ನಲ್ಲಿರೋ ಅತಿ ಮುಖ್ಯವಾದ, ಅತಿ ಕಷ್ಟಕರವಾದ ಆ ಕೆಲಸ ಯಾವುದು? ನಾಳೆ ಬೆಳಗ್ಗೆ ಎದ್ದ ತಕ್ಷಣ ಬೇರೇನೂ ಮಾಡೋಲ್ಲ, ಅದನ್ನೇ ಮುಗಿಸ್ತೀನಿ ಅಂತ ಡಿಸೈಡ್ ಮಾಡಿ. ನೆನಪಿಡಿ, ದಿನಕ್ಕೊಂದು ಕಪ್ಪೆ ತಿಂದ್ರೆ ಸಾಕು, ನಿಮ್ಮ ಇಡೀ ದಿನ, ಇಡೀ ಜೀವನವೇ ಬದಲಾಗ್ಬೋದು.